ಎಲ್ಲ ಜನರ ಬಹುದಿನದ ಬೇಡಿಕೆ ಅದ ಈ ಪುರಸಭೆಯನ್ನ ನಗರಸಭೆಯನ್ನ ಮಾಡಬೇಕಂತ ಹೇಳಿ ಎಲ್ಲರ ಕನಸಿತ್ತು. ಕಳೆದ ಚುನಾವಣೆ ಸಂದರ್ಭದಲ್ಲಿ ಮತ್ತು ಬೈರತಿ ಸುರೇಶ್ ಅವರು ಮಿನಿಸ್ಟರ್ ಬಂದಾಗ ಶಾಸಕರು ಸಿಂದಗಿ ಜನತೆ ಒಂದು ಮಾತು ಕೊಟ್ಟಿದ್ರು. ಅದೇ ತರ ಪುರಸಭೆಯನ್ನ ನಗರಸಭೆಯಾಗಿ ಮಾಡಿದ ಕೀರ್ತಿ ಅಶೋಕಣ್ಣನ ಸಲ್ತದ. ನಮ್ಮೆಲ್ಲ ಪುರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳು ಜನರ ಪರವಾಗಿ ಮೊದಲು ಅಶೋಕಣ್ಣರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಈ ವಿಜಯೋತ್ಸವದ ಕುರಿತು ಶಾಂತ ಸರ್ ಯಾರು ಮಾತಾಡ್ತಾರೆ.
ಇವತ್ತು ಇಲ್ಲಿ ಸೇರಿದಂತ ಎಲ್ಲ ನನ್ನ ಸಿಂದಗಿ ನಗರದ ಜನತೆಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಇವತ್ತು ಗಣೇಶನ ಆಶೀರ್ವಾದ ಹಾಗೂ ಸಿಂದಗಿಯ ಜನಪ್ರಿಯ ಶಾಸಕರಾದಂತ ಅಶೋಕಣ್ಣ ಮನಗೂಳಿಯವರ ಸತತ ಪ್ರಯತ್ನದಿಂದ ಇವತ್ತು ಸಿಂದಗಿ ಸಭೆ ಪುರಸಭೆಯಿಂದ ನಗರ ನಗರಸಭೆಯಾಗಿ ಇವತ್ತು ಮೇಲ್ ಮೇಲ್ದರ್ಜೆ ಆಗಿದೆ. ಅದಕ್ಕೆ ನಾವು ಮೊದಲೆಲ್ಲರೂ ತಮ್ಮ ಪರವಾಗಿ ನಾ ಅಶೋಕಣ್ಣ ಮನಗೂಳಿಯವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಅದೇ ರೀತಿ ಅಶೋಕಣ್ಣರ ಮನವಿಗೆ ಒಂದು ಕಿವಿಕೊಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಿರ್ಲಿ, ಸನ್ಮಾನ್ಯ ಬೈರತಿ ಸುರೇಶ್ ಅವರಾಗಿರ್ಲಿ, ಸನ್ಮಾನ್ಯ ಎಂ ಬಿ ಪಾಟೀಲ್ ಆಗಿರ್ಲಿ, ಸನ್ಮಾನ್ಯ ಡಿ ಕೆ ಶಿವ್ ಶಿವಕುಮಾರ್ ಆಗಿರ್ಲಿ, ಅವರೆಲ್ಲರ ಆಶೀರ್ವಾದದಿಂದ ಇವತ್ತು ಸಿಂದಗಿ ಪುರಸಭೆಯಿಂದ ನಗರಸಭೆ ಆಗಿದೆ. ಇದೊಂದು ನಮ್ಮ ಎಲ್ಲರ ಒಂದು ಹೆಮ್ಮೆಯ ಸಂಗತಿ. ಇವತ್ತು ನಗರಸಭೆ ಆಗೋದ್ರಿಂದ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಂತಂದ್ರೆ, ಇವತ್ತು ನಮಗ ಸಿಂದಗಿ ಸುತ್ತಮುತ್ತ ಇದ್ದಂತ ಏಳೆಂಟು ಹಳ್ಳಿಗಳು ನಮ್ಮ ನಗರಕ್ಕೆ ಸೇರ್ತಾವ. ನಮಗ ಏನ್ ಆದಾಯ ಬರ್ತಿತ್ತು, ಸಿಂದಗಿಗೆ ಏನ್ ಫಂಡ್ಸ್ ಬರ್ತಿತ್ತು, ಅದು ಎರಡರಿಂದ ಮೂರು ಪಟ್ಟು ನಮ್ಗೆ ಆದಾಯ ಸಿಂದಗಿ ನಗರಕ್ಕೆ ಬರ್ತದ. ಇವತ್ತು ಬಹಳ ಜನ ನಮಗ್ ಕೇಳ್ತಾ ಇದ್ರು, ಸಿಂದಗಿ ನಗರ ಅಲ್ಲಿ ಪ್ರಾಬ್ಲಮ್ ಇದಾರೆ, ಇಲ್ಲಿ ಪ್ರಾಬ್ಲಮ್ ಇದಾರೆ ಅಂದ್ರೆ ನಾವು ಬಹಳ ಜನ ಕೇಳ್ತಿದ್ದೆವು. ಸಿಂದಗಿ ನಗರ ಪುರಸಭೆ ಆದ್ರೆ, ಪುರಸಭೆ ನಗರಸಭೆ ಆದ್ರೆ ನಾವು ಅಭಿವೃದ್ಧಿ ಮಾಡಕ್ ಸಾಧ್ಯ. ಯಾಕಂತಂದ್ರ ನಮ್ಮಲ್ಲಿ ವರ್ಕರ್ಸ್ ಕಡಿಮೆ ಇತ್ತು, ಫಂಡ್ ಕಡಿಮೆ ಇತ್ತು. ಇವತ್ತ ದಿವಂಗತ ಎಂ ಸಿ ಮನಗೂಳಿ, ನಮ್ಮ ತಂದೆ ಆದ್ರೆ ಎಂ ಸಿ ಮನಗೂಳಿ ಎರಡ್ ಸಾವಿರದ ಹದಿನೆಂಟರೊಳಗೆ ಇದ್ರದ್ದೊಂದು ಪ್ರಯತ್ನ ಮಾಡಿದ್ರು. ಆದ್ರೆ ಅವರ ಅನಾರೋಗ್ಯದಿಂದ ಅದು ಮುಂದುವರಿಲಿಲ್ಲ. ಈಗ ಆ ಪ್ರಯತ್ನನ ನಮ್ಮ ಅಣ್ಣರಾದಂತ ಅಶೋಕಣ್ಣ ಮನಗೂಳಿಯವರು ಮಾಡಿ ಇವತ್ತು ತಮ್ಮ ಏನ್ ಅವ್ರು ಮಾತು ಕೊಟ್ಟಿದ್ರ ಎಲೆಕ್ಷನ್ ದಾಗ, ಅದು ಇವತ್ತು ತೋರಿಸ್ಕೊಟ್ಟಾರ. ಅವ್ರಿಗೆ ನಾವು ಮತ್ತೊಮ್ಮೆ ಸಿಂದಗಿ ನಗರ ಜನತೆ ಪರವಾಗಿ ನಾ ಅವ್ರಿಗೆ ಅಭಿನಂದಿಸ್ತೇನೆ. ಇವತ್ತು ಇವತ್ತೇನು ಸಿಂದಗಿ ನಗರಸಭೆ ಆಗಿದಲ್ಲ, ಇವತ್ತು ನಮಗ ಸಿಂದಗಿ ಡೆವಲಪ್ ಅಲಕ ನಮಗೊಂದು ಒಳ್ಳೆ ಅವಕಾಶ ಸಿಕ್ತು. ಅದೆಲ್ಲರೂ ನಾವು ಸದುಪಯೋಗ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತೊಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ರಿ. ಇವತ್ತೊಂದು ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಿ, ಎಲ್ಲ ಒಂದು ಖುಷಿಯಿಂದ ಇದ್ದೀರಿ. ಇವತ್ತು ನೋಡ್ರಿ, ನಮ್ಮ ನಮ್ಮ ಡಿಸ್ಟಿಕ್ ಒಳಗೆ ಇನ್ನೂ ಬಾಗೇವಾಡಿ ಆಗಿಲ್ಲ, ಮುದ್ದೇಬಿಹಾಳ ಆಗಿಲ್ಲ, ತಾಳಿಕೋಟೆ ಆಗಿಲ್ಲ, ಇಂಡಿ ಆಯ್ತು. ಆಕ್ಚುಲಿ ನಮ್ ಸಿಂದಗಿನ.